Hi friends, welcome back to my YouTube channel. So ಎಂಚೊಲ್ಲರ್ ಮಾತಿರ್ಲ? ಎಂಕಲ್ ಮಸ್ತ್ ಖುಷಿ ಇಲ್ಲ, ಮಸ್ತ್ ಹುಷಾರುಲ್ಲಲ್ಲ. ಸೊ ಎಂಕಲ್ ಇನಿ ಪಿದಡೊಂದುಲ್ಲ ಬೊಂಬೈಗ್. ಪಿದಡೊಂದುಲ್ಲ ಅತ್ತು, ಪಿದಡ್ದಾಂಡ್ ಆಲ್ರೆಡಿ. ಇತ್ತೆ ಟ್ರೈನ್ಡುಲ್ಲ. ದಾಯೆಪಂಡ ನನ ಒಂಜಿ ಮೂಜೇ ದಿನ ಉಪ್ಪುನು ನವರಾತ್ರಿ ಎಂಡಿಂಗ್. ಏಪಲ ನವರಾತ್ರಿ ಸುರುತ ದಿನ ಎಂಕಲ್ ಬೊಂಬೈಗ್ ಪೋಪ. ಅಂಡ ಈ ಸಲ ಲೇಟ್ ಆಂಡ್. ಎಂಕ್ಲೆಗ್ ದೇವಸ್ಥಾನಗ್ ಪೋಯರೆ ಉಂಡು ಪಂದ್ ಎಂಕಲ್ ಈತ್ ವೇಟ್ ಮಂತುದು ಇತ್ತೆ ನವರಾತ್ರಿ ಲಾಸ್ಟ್ದ ಮೂಜಿ ದಿನ ಉಪ್ಪುನಾಗ ಪಿದಡೊಂದುಲ್ಲ ಆತ್ರೆ. ಸೊ ಆಂಡಲ ಎಂಕಲ್ನ ದೇವಸ್ಥಾನಗ್ ಪೋಪಿನಂಚಿತ್ತಿನ ಪ್ರೋಗ್ರಾಮ್ಲ ಕ್ಯಾನ್ಸಲ್ ಆಂಡ್. ಬಟ್ ಟಿಕೆಟ್ ಆಲ್ರೆಡಿ ಮಲ್ತಿತ್ತ. ಸೊ ಅಂಚ ಇತ್ತ ಬೊಂಬೈಗ್ ಪಿದಡ್ದ. ಯಾನ್ಲ ಎನ್ನ ಮೆಗ್ದಿಲ ಜೋಕುಲ್ನ ಮಾತ್ರ ಬರ್ಪಿನಿ ಪಂದ್ ಡಿಸೈಡ್ ಆದಿತ್ತೀನಿ. ಆಂಡ ಎಂಕ್ಲೆಗೆ ಬರ್ರೆ ಬೊಕ ಸರಿ ಆಯ್ಜಿ, ಜೋಕುಲ್ ಮಾತ ಇತ್ತೆರ್. ಅಂಚ ಬೊಕ ಎನ್ನ ಕಂಡನಿಲ ಎಂಕಲ್ನ ಒಟ್ಟಿಗೆ ಬೊಂಬೈ ಬೈದೆರ್.
ಎಂಚ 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 ಬಂತೀನಿ ಎಂಚ?
ಎಂಚ ಕೈ ಮಿತ್ತು ಮಂತೆ.
ಹಾ ದಾದ ಅಂದ ಬಲ.
ಬಲ ಬೋಡ ಪೆಟ್ಟು ಬೋಡ.
ಬಲ ಬಲ ಬಲ.
ಎಂಕಲ್ ಆಜಿ ಗಂಟೆ ಪತ್ತು ನಿಮಿಷಗ್ ಬತ್ತದು ಟ್ರೈನ್ ಇಡ್ ಜತ್ತೀನಿ. ಸೊ ಐಡ್ದು ಬೊಕ್ಕ ಎಂಕ್ಲೆಗ್ ಒಂಜಿ ಪತ್ತು ನಿಮಿಷ ವೇಟ್ ಮಲ್ಪೆರೆ ತಿಕ್ಕಂಡು. ದಾಯೆ ಪಂಡ ಎನ್ನ ಬಾವ ಬತ್ತಿ ಜಾಂಡ್, ಅರೆಗ್ ಮಸ್ತ್ ಟ್ರಾಫಿಕ್ ಇತ್ತನ್ಗೆ. ಸೊ ಅಂಚ ಒಂಚೂರು ತಡ ಆಂಡ್. ಇತ್ತೆ ಆರ್ ಬತ್ತೆರ್, ಅರ್ನೊಟ್ಟಿಗೆ ಎಂಕಲ್ ಇಲ್ಲ ಪೋಂದುಲ್ಲ. ಬೊಕೊಂಜಿ ಪನೊಡು, ಎನ್ನ ಕಂಡನಿನು ಮಸ್ತ್ ರಂದಿ ಬೊಕ್ಕ ಬೈದಿನಿ ಆರ್. ಅಂಡ ಇಂದು ಫಸ್ಟ್ ಟೈಮ್ ಅಂತೂ ಅತ್ತು. ದಾಯೆ ಪಂಡ ಎನ್ನ ಮದಿಮೆ ಆದ್ ಸುರೂಟೊರ ಬೈದೆರ್. ಅಂಚೆನೆ ಈ ಪದಿಮೂಜಿ ವರ್ಷಡ್ ಇತ್ತೆನೆ ಕೂಡ ಬರ್ಪುನು. ಅವ್ಲ ಖಾಲಿ ಒಂಜಿ ದಿನಕ್. ಇತ್ತೆ ಪೋದು ಎಂಕಲ್ ರೀಚ್ ಅಪ್ಪ. ಇನಿ ನೈಟೇ ಆರು ಕೂಡ ರಿಟರ್ನ್ ಮ್ಯಾಂಗ್ಳೂರ್ಗ್ ಪೋಂದುಲ್ಲೆರ್.
ಬರ್ಚಾರ್ ಚೇಚರ್ ಚೇಚಡಾರ್. ನಮ್ಮ ಗುಡ್ ಮಾರ್ನಿಂಗ್. ಪುಲ್ಯ ಕಾಂಡಿದ ಸೊಲ್ಮೇಲು.
ಫುಲ್ ರೆಸ್ಟ್ ಬೇರೆ ಹೇಳ್ಬೋದು.
ಅಯ್ಯೊಂದೇ ಇಂದು ಬಾಟ್ಲ್ ಅಡ್ಡ ಹಾಕುದು.
ಲಬೂಬೂ.
ಒಲಾಂಡಲಿ ಜಾಲ್.
ಹಾಯ್ ಗಾಯ್ಸ್, ಇನಿ ಎಂಕಲ್ನ ಬೊಂಬೈಡ್ ಸುರೂತ ದಿನ. ಸೊ ಎಂಕಲ್ ಪೋಂದುಲ್ಲ ತಿತ್ತು. ದಾಯೆ ವೆಜ್ ಅದೇ. ಸೊ ಅಂಚ ಇನಿ ಮಶ್ರೂಮ್ ಅಲ್ಪುಕ ಪಂದ್, ಮಶ್ರೂಮ್ ಪೆಪ್ಪರ್ ಬೋರ್ಡ್ ಪಂದ್. ಸೊ ಐಕ್ ತಿರ್ತು ಪೋಂದುಲ್ಲ. ಇತ್ತೆ ಮಶ್ರೂಮ್ ಪತ್ತೊಂದು ಬರ್ಪ. ಅಂಚೆನೆ ತುಲೆ, ಎಂಕಲ್ನ ಜಶುಮಾಲ ರೆಡಿ ಆದ್ ಪಿದರ್ದಲ್. ಅಲ್ಲಿಗೆ ಐಸ್ ಕ್ರೀಮ್ ಬೋರ್ಡ್ಗೆ. ಸೊ ಪಿದೆ ಉಂಡತೆ, ಜೋರ್ ಬರ್ಸ ಬರೊಂದುಂಡು. ಅವತ್ತಂದೆ ಮೂಲು ರೆಡ್ ಅಲರ್ಟ್ ಕೂಡ ಮಲ್ದೇರು. ಅಂಚೆ ಎಂಕ್ಲೆಗ್ ಪಿದೈ ಪೋರ ಒಂದಿಜ್ಜಿ. ಬಟ್ ಇತ್ತೆ ಪೋದು ತಿತ್ತು ಪೋದು ಒಂಜಿ ಮಶ್ರೂಮ್ ರೆಸಿಪಿನ್ ರೆಡಿ ಮನ್ಪುಗ.
ಸ್ಪೆಷಲ್ ರೆಸಿಪಿ ದಾಲ ಅತ್, ಏಪಲ ಮಲ್ಪುನಂಚಿನನೆ. ಸೊ ಈ ಫುಲ್ ವಿಡಿಯೋನು ನಿಕ್ಲ ಒಟ್ಟಿಗೆ ಶೇರ್ ಮನ್ಪೆ. ಅಂಚನೆ ನಾನು ತುಳುಟು ವಿಡಿಯೋ ಮಲ್ತೊಂದುಲ್ಲೆ. ಸೊ ನಿಕ್ಲೆಗ್ ಇಷ್ಟ ಆಪುನಾಂಡ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪೆ. ಅಂಚನೆ ಪೂರ ವಿಡಿಯೋ ವಾಚ್ ಮಂತಿ ಬೊಕ್ಕ ಇಷ್ಟ ಆಂಡ ಒಂಜಿ ಲೈಕ್ ಬಟನ್ ಪ್ರೆಸ್ ಮನ್ಪುನ ಮರಪೊಡ್ಚಿ.
Like, share, subscribe.
ಎನ್ನ ಅಕ್ಕನ ಕೆಲ ಇದು ಇಲ್ಲ, ಅದು ಒಂಜಿ ತ್ರೀ ಇಯರ್ಸ್ ಆಂಡ್, ತ್ರೀ ಫೋರ್ ಇಯರ್ಸ್ ಆಂಡ್. ಸೊ ಎನ್ನ ಕಂಡನಿ ಉಳ್ಳದೆ ಫಸ್ಟ್ ಟೈಮ್ ಬರ್ತೀನಿ. ಅಂಚ ಅರೆ ಇನ್ನು ಓಡೆಲೆಲ್ಲ ತುಂಬ.
ಸೈನ್ಯ ಪಿದಾಡಿದೀನಿ ಓಡೆ ಅವಳು.
ಅರೆ ನೀನಿ ಓಡೆಲ ಇಂಕ್ಲೆಗ್ ಔಟ್ ಸೈಡ್ ಲೆತ್ತೊಂದು ಪಾರ ದಾಯೆ ಪಂಡ ಅರೆ ನೀ ನೈಟ್ ಪಿದಡೊಂದುಲ್ಲೆ. ಸೊ ಅಂಚ ತಿರ್ತು ಮುಟ ಪೋಯಿ ಪಂದ್. ಪಿದೈ ಜೋರ್ ಬಡ್ಸ. ದಾದ? Thank you.
ಅವಳು ನನ್ನ ಅಕ್ಕ ಇದ್ದಾಳಲ್ಲ, ಈ ಸಲ ಬಾರಿ ಖುಷಿಯಲ್ಲಿದ್ದಾಳೆ ಇವಳಾಯ್ತಾ. ಯಾಕೆ ಹೇಳಿ ಅಂತೆ, ಯಾವಾಗ ಸಹ ಅವಳ ಗಂಡ ಬರುದಿಲ್ಲಲ್ಲ, ಈ ಸಲ ಬಂದಿದ್ದಾರೆ. ಅದಕ್ಕೆ ಈ ಸಲ ಬಾರಿ ಖುಷಿ ಖುಷಿಯಲ್ಲಿದ್ದಾರೆ. ನೋಡಿ ಅಂತೆ, ಮುಖ ನೋಡಿ ಅಂತೆ, ನೋಡಿ ನೋಡಿ ನೋಡಿ. ಯಾವಾಗ ಕರೆದ್ರೆ ಸಹ ಅವರು ಬರುದೇ ಇಲ್ಲ. ಅವರು ಬಿಸಿ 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 ಬಿಸಿ. ಈ ಸಲ ತುಂಬಾ ಅವರನ್ನು ಫೋರ್ಸ್ ಮಾಡಿ ಒತ್ತಾಯದ ಮೇರೆಗೆ ಬಂದಿದ್ದಾರೆ. ಭಯಂಕರ. ಯಾವ್ದು ಸಹ ಈಗ ಹೋಗುದಂತೆ ಅವರು, ಅವ್ರು ಕುತ್ಕೊಳ್ಳುದಿಲ್ಲ.
ತೂಲೆ, ಪಿದೈ ಜೋರ್ ಬರ್ಸ ಬರೊಂದುಂಡು. ಎಂಕಲ್ ಇತ್ತೆ ಐಸ್ ಕ್ರೀಮ್ ಪತ್ತೊಂದು ಬರ್ತೀನಿ, ಐಸ್ ಕ್ರೀಮ್ ತಿನಿಯರ ಪಂದ್.
ತಿಂಡಿ.
ಮೋಂಡಿರ್ನ ಅಪ್ಪೋ ದಾಯ ಕೋಪಡ್ ಕುಲ್ದಾರು? ಹೆಚ್ಚಿನ ಬೋಡು ಬೊಕ್ಕ ನಮ್ಮ ಪೋದು ಕನಕನೆ, ಪ್ಲೀಸ್ ಅತೆ. ಪಿದೈ ಬರ್ಸ ಬೇತೆ ಬರೊಂದುಂಡು, ಎಂಕ್ ಕಾರ್ ಬೇತೆ ಬಚ್ಚೊಂದುಂಡು. ದಾದ ಮನ್ಪುನು? ದಮ್ಮ ಗಡಿಗೆ ಮನ್ಪೆರುಂಡು. ಪ್ಲೀಸ್ ಅರ್ಥ ಮಂಪ್ಲೆತೆ ಅಪ್ಪೋ. ಇನ್ನೇನ ಗುಡ್ಡಮ್ಮ ಅತೆ, ಗುಡ್ಡು ಮಗಲತೆ. ಇರೆಗೆ ಕಂದಿಜ್ಜಾಂಡೆ ಕಡ ಐಸ್ ಕ್ರೀಮು ಕರೈಜರ ಬೊಕ ಇಂಚ ಮಾಯ ಇನಿ ಫ್ರಿಜ್ ತಿಂದು ನಾಂದು. ಇರ್ನ ಅಕ್ಕನತೆ, ಪಾಪತ್ತೆ ಅಕ್ಕ.
ಯಾ ಬರ್ಪುಜಪ್ಪ ಪೋದು ಕನಲ ಐಕಿ. ಹಾ, ಓಕೆ. ಹ್ಮ್ ಪೋಲೆ.
ನೆಕ್ಸ್ಟ್ ಜಸ್ಟ್ ಮನ್ಪೋನಾ ಕ್ಯಾಮರಾಗ್ರಾಫರ್ನ ಒಂಚೂರು ಮಲ್ಲಾವು ಬಾಲೆ ಕಡೆ ಬಂದಾರ. ಯಾವಾಗ? ಒಂಜಿ ಚೂರು ಇಜ್ಜಿ ಮತ್ತೆ ಕಾಂಪರ್ಲ.
ಎನ್ನ ಕಂಡನಿನ್ ಓಡೆಕ್ಲ ತಿರ್ಗೆರೆ ಲೆತೊಂದು ಪೋಯೆರೆ ಆಪುಜಿ, ದಾಯೆ ಪಂಡ ಪಿದಯಿಲ ಬರ್ಸ ಬರೊಂದುಂಡು. ಅವ್ವೇ ಅತ್ತಂದೆ ಒವುಲ ಇಂಚ ಬಜಾರ್ ಪೂರ ಉಪ್ಪುಜಿ. ಐಕ್ ಎನ್ನ ಬಾವ ಪಂಡೆರ್ ಮೂಲು ಭಜನೆ ಉಂಡು ಓಲ ಒಂಜಿ ಗುರ್ತದವುಲು ನಮ ಪೋಯಿ ಪಂದ್. ಎನ್ನ ಕಂಡನಿಗ್ ಒರಿಯಗೆ ಪೋಯೆರೆ ಎಡ್ಡೆ ಆವೊಂದಿಜ್ಜಿ, ಐಕ್ ಆರ್ ಎಂಕ್ಲೆನ್ಲ ಲೆತ್ತೊಂದುಲ್ಲೆರ್.
ಬ್ಲಾಕ್ the ಏನು ಗೊತ್ತಾಯ್ತಾ?
ಅಲ್ಲ ಅಲ್ಲ, ಓ ದೇವ.
ಜೋಕುಲೊಂದು.
ಚಳಿ ಚಳಿ, ವರ್ಷ ಜೋರು ವರ್ಷ.
ಯಾನ್ಲ ಎನ್ನ ಮೆಗ್ದಿ ಬೊಕ ಎನ್ನ ಕಂಡನಿ ಬಾವ ಬೊಕ ಕೆಲವೆರ್ ಅಕಲ್ನ ಗುರ್ತದಕಲ್ಲ ಬರೊಂದುಲ್ಲೆರ್. ಅಕಲ್ನೊಟ್ಟಿಗೆ ಎಂಕುಲು ಪೋವೊಂದುಲ್ಲ ಭಜನೆಗ್. ಆಂಡ ಮೂಲು ಒಂಜಿ ಒಂಜಿ ಒಂಜರೆ ಗಂಟೆ ಎಂಕಲೆ ಟ್ರಾಫಿಕ್ ಡೆ ಬಾಕಿ ಆತ್ ಟ್ರಾಫಿಕ್ ಇತ್ತುಂಡು. ಎಂಕ್ಲೆ ಕುಲ್ಲು ಕುಲ್ಲುದು ಸಾಕಾಂಡ್.
ಐದು ನಿಮಿಷ.
ಎಲ್ಲೆಲ್ಲೋ ನಿನ್ನನ್ನು ಕಾಣುವೆ ಎಲ್ಲರಮ್ಮ ಎಲ್ಲಮ್ಮ.
ಕಾಣುವೆ ಎಲ್ಲರಮ್ಮ ಎಲ್ಲಮ್ಮ.
ಎಲ್ಲೆಲ್ಲೋ ನಿನ್ನನ್ನು ಕಾಣುವೆ ಎಲ್ಲರಮ್ಮ ಎಲ್ಲಮ್ಮ.
ಶರಣಾಗತ ಜನರಕ್ಷಕಿಯೇ ನಿರುಪಮ ಮಹಿಮಾನ್ವಿತಳೇ, ಶರಣಾಗತ ಜನರಕ್ಷಕಿಯೇ ನಿರುಪಮ.
ಬಂಗಾರ ಮನಸದ ನಮಗೆ ಆಯಿಲೆ ಲೋಕ ಶರಣಾಗಂಡೆ.
ಬಂಗಾರ ಮನಸ್ಸುದ
ಎಲ್ಲಮಗೆ
ಆಯಿರು ಲೋಕ ಶರಣಾಗತೆ.
तूने मुझे बुलाया शेरा वालिए, मैं आया मैं आया शेरा वालिए। ओ तूने मुझे बुलाया शेरा वालिए, मैं आया मैं आया शेरा वालिए। ओ तूने मुझे बुलाया शेरा वालिए, मैं आया मैं आया शेरा वालिए।
ಜನಕ ಮುಕುಟಾಡೆಯ ದೇವಯ್ಯ.
ಮತ್ತೆ ಮಾಯಂದನಲು ಅಳುಗಿದ್ದ ಪಾಪಗಳು ಒತ್ತಿ ಒಳ ಹೋಗದಂತೆ ಕವಾಟವಾಗಿ ಕಾಯುವ ಶ್ರೀ ರಾಮ ಮಂತ್ರ. ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ, ರಮಣೀಯ ರಾಮ ರಘುರಾಮ,
ರಮಣೀಯ ರಾಮ ರಘುರಾಮ,
ಶ್ರೀರಾಮ
ಜಯ ರಾಮ,
ಶ್ರೀರಾಮ
ಜಯ ರಾಮ,
ರಮಣೀಯ ನಾಮ ರಘುರಾಮ,
ರಮಣೀಯ ರಾಮ ರಘುರಾಮ.
ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ.
ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ.
ಶ್ರೀರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ.
ರಾಮ ಮಂತ್ರವ
ದುರ್ಗ ದೇವಿನ ಭಜನೆ ಮಲ್ಪುಗಯೇ.
ಬಪ್ಪನಾಡದ ದುರ್ಗ ದೇವಿನ ಭಜನೆ ಮಲ್ಪುಗಯೇ. ಲಿಂಗದ ರೂಪೊಡು ಮರೆಯಾದುಂತಿಯಡ.
ಸರಕುದ ಬಪ್ಪ ಪ್ಯಾರಿನ ಓಡಗು ಎದುರಾತಿಯರ.
ಬಪ್ಪ ಪ್ಯಾರಿನ ಓಡಗು ಎದುರಾತಿಯರ. ಮಂಗಳವಾರಿ ಗಣಪತಿಲ ದಿಲ ಉದೋ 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 ಲಂಬ ಪಾಯಿ ಆಯ್ತುಜ ಉದೋ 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 ಲಂಬ ಪಾಯಿ ಆಯ್ತುಜ ಬೂದೋವಾರಿ ಗಲ. ಆಯ್ತುಜ ಬೂದೋವಾರಿ ಗಲ. ಬಿಟ್ಟೋ ಬಾಲ ದಿಲ ಆಯ್ತುಜ ಉದೋ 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 ಲಂಬ ಪಾಯಿ ಆಯ್ತುಜ ಉದೋ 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 ಉದೋ
ಉದೋ ಲಾಂಬ ಪಾಯಿ, तुझे गुरुवारी गेला, तुझे गुरुवारी गेला, तो दत्ता गेला दिला. तुझे शुक्रवारी गेला, तुझे शुक्रवारी गेला, महालक्ष्मीला दिला.
हाँ
ಅರೆ ವೇಣು ನಮ್ಮ ಯಾವ
ಹಾ ಆರ್ನ ಬಲ್ಲೆ ಅಂತೀರ.
ಮಂಡಲ ಮಂಡಲದ ಸಂಚಾಲಕರಾದ.
ಹಾ ಕಿನ್ನಿಗೋಲಿ ಬಸಪ್ಪಣ್ಣನ ಮಗ ವೇಣುಗೋಪಾಲ್.
ಬಲೆ ಭಜನೆ ಕೇಳ್ತಾರೆ. हाँ भाई, चलो, अपना विवेक का कहा साथ में इसके लिए अपना इंजीनियर है वो।
ಮಂಗಳ ಜಯ ಜಯ ಮಹಾಗಣಪತಿಗೆ. ಮಂಗಳ ಜಯ ಜಯ ಮಂಗಳ ಜಯ ಜಯ ನಿತ್ಯಾನಂದ ಸ್ವಾಮಿಗೆ. ಮಂಗಳ ಜಯ ಜಯ.
ಭಜನೆ ಕಾರ್ಯಕ್ರಮ ಬಾರಿ ಎಡ್ಡೆಡ್ ಆಂಡ್. ಅಂಚನೆ ಎಂಕೆಲ್ಲ ಪಂಡ ಆಂಡ ಎಂಗೆಲ್ಲ ವೀಡಿಯೋ ದೆಪ್ಪೆರೆ ಏರ್ಲ ಇಜ್ಜಾಂಡ್. ಎನ್ನ ಕಂಡನಿಡ ಕೊರ್ನಿ ವೀಡಿಯೋ ದೆಪ್ಪೆರೆ, ಆರ್ ಮಾತ್ರ ತೇಜಿ.
ಗೋವಿಂದ ಹರಿ ಗೋವಿಂದ. ದುರ್ಗಾ ಪರಮೇಶ್ವರ ಪಾದಾರಂದಕ್ಕೆ ಗೋವಿಂದ ಹರಿ ಗೋವಿಂದ. ಅಯ್ಯಪ್ಪ ಸ್ವಾಮಿಯ ಪಾದಾರಂದಕ್ಕೆ ಗೋವಿಂದ ಹರಿ ಗೋವಿಂದ. ನಿತ್ಯಾನಂದ ಸ್ವಾಮಿಯ ಪಾದಾರಂದಕ್ಕೆ ಗೋವಿಂದ ಹರಿ ಗೋವಿಂದ. ಗುರುದೇವರ ಪಾದಾರಂದಕ್ಕೆ ಗೋವಿಂದ ಹರಿ ಗೋವಿಂದ. ಗುರುನಾಥ ಸ್ವಾಮಿ ಪಾದಾರಂದಕ್ಕೆ ಗೋವಿಂದ ಹರಿ ಗೋವಿಂದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ರಾಜಾಧಿರಾಜ ತಿರುಪತಿ ವೆಂಕಟರಮಣ ದೇವರ ಪಾದಾರಂದಕ್ಕೆ ಗೋವಿಂದ ಹರಿ ಗೋವಿಂದ.
ಅವ ಅಡೆ ಹೋಗ್ಬಿಡು ಕರ್ನಾಟಕ.
ಇಂಡೋನೇಷ್ಯಾಗ್.
ಅತ್ತೆ ಅತ್ತೆ, ಕರ್ನಾಟಕ ಸೀತಾರಾಮ ಹೋಗ್ಬಿಡು.
ಹಾ, ಈರ್ಲ ಉಲ್ಲಾರಿ ಇಂದೇ ಉಲ್ಲಾರಿ ಉಲ್ಲಾರಿ.
ಹಾ, ಇತ್ತೆಲ್ಲ ತೇರಿಸ್ತೇನೆ.
ಬಾರಿ ಪೊರ್ಲುದ ಭಜನೆ ಮಾತು ನಾಳ ಮಿತ್ತುಗಾನಿಗೆ ಪ್ರತಿ ನವರಾತ್ರಿ ಮತ್ತು ಪೊರ್ಲದ ಭಜನೆ ಮಾತು ಸಂತೋಷ.
ಜೈ ನಿತ್ಯಾನಂದ ಭಜನೆ ಮಂಡಳಿ ಕಿ ಜೈ! ಶ್ರೀರಾಮ್ ಜೈ ಜೈ ಶ್ರೀರಾಮ್.
ಎಂಕಲ್ನೊಟ್ಟಿಗೆ ಭಜನೆ ಪನೊಂದಿತ್ತಿನಕಲ್ನ ಎಂಕ್ಲೆಗ್ ಗುರ್ತ ಇತ್ತುಂಡು ಆಲ್ರೆಡಿ. ಆಂಡ ಎಂಕಲ್ ಪೋಯಿನಂಚಿನ ಇಲ್ಲದಕಲ್ನ ಎಂಕ್ಲೆಗ್ ಗುರ್ತ ಇಜ್ಜಾಂಡ್. ಆಂಡಲ ಎಂಕ್ಲು ಕುಡ್ಲಡ್ದು ಬೈದಿನಿ ಪಂದ್ ಒಂಜಿ ಎಡ್ಡೆ ಮರ್ಯಾದೆ ಕೊರಿಯೆರ್. ಸೊ ಖುಷಿ ಆಂಡ್. ಸೊ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತನ ಎನ್ನ ಚಾನಲ್ನ ನಿಕ್ಲೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತರ್ಂಡ ಪ್ಲೀಸ್ ಪ್ಲೀಸ್ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ.
ಭಜನೆ ಕೂಡಿತ್ತ ನಮ್ಮ ಊರ್ದಕ್ಲ ಅಲ್ಪ ದೇವಿಯ ಅಲ್ಪ ಭಜನೆ ಪೂರ ಆದ್ ರಡ್ಡ್ ಕಡೆಕ್ ಪೋದು ಎಂಕ್ಲ ಬಾವನ್ ಸ್ಟೇಷನ್ಗೆ ಬುಡ್ದು ಇತ್ತೆ ಬರೊಂದುಲ್ಲ. ಆ ಬೊಕ್ಕ ಇತ್ತೆ ತಿತ್ತಿರೆಡ್ಡಿ ದಾಂಡಿ ಆವೊಂದುಂಡು. ಬಟ್ ಎಂಕ್ಲೆಗ್ ದಾದಲ ಟಯರ್ಡ್ ಆತು ಮಸ್ತ್. ಪೋರೆ ಬೊರ್ಚಿ, ಜಸ್ಟ್ ಒಂಜಿ ಇಂಚ ನಿಲ್ಕುದು ಬತ್ತೆ. ಅಕ್ಕ ಮಕ್ಳಿಗೆ ನಿಲ್ದಿರ ಅಕ್ಕ ಇಜ್ಜಾರ್. ಸೊ ಎಂಕ್ಲೆ ಇತ್ತೆ ವಾಪಸ್ ಬತ್ತಾ. ನನ್ನ ಜೆಪ್ಪುನು ಮಸ್ತ್ ನಿದ್ರೆ ಬಂದುಂಡು.